ಜಿಲ್ಲಾಧಿಕಾರಿಗಳನ್ನು ಹಾಡಿ ಹೊಗಳಿದ ಕಾರ್ಮಿಕ ಸಚಿವರು. ಜಿಲ್ಲಾಧಿಕಾರಿಗಳು ಮಾಡ್ತಾ ಇರೋ ಕೆಲಸನೇ ಆಗಿದೆ. ಹಾಗಾದರೆ ಯಾವ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಶಿಕ್ಷಣ ರಂಗಕ್ಕಾಗಿ, ಶಿಕ್ಷಣ ಅಭ್ಯುದಯಕ್ಕಾಗಿ, ಶಿಕ್ಷಣ ಅಭಿವೃದ್ಧಿಗಾಗಿ ಜಿಲ್ಲೆಯ ಒಂದು ಶಿಕ್ಷಣ ಮಟ್ಟ ಏರಬೇಕು, ಅಭಿವೃದ್ಧಿ ಆಗಬೇಕು, ಶಿಕ್ಷಣ ರಂಗ ಆ ಜಿಲ್ಲೆ ಕಳೆದುಕೊಂಡಿರುವಂಥ ಆ ಸ್ಥಾನಮಾನ ಪುನಃ ಗಳಿಸಬೇಕು ಆ ಜಿಲ್ಲೆ. ಹಾಗಾದರೆ ಬನ್ನಿ ನೋಡೋಣ, ಆ ಕಾರ್ಮಿಕ ಸಚಿವರು ಯಾರು, ಆ ಜಿಲ್ಲಾಧಿಕಾರಿಗಳು ಯಾರು? ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಧಾರವಾಡ ಜಿಲ್ಲಾಧಿಕಾರಿ ಶ್ರೀಮತಿ ದಿವ್ಯಾ ಪ್ರಭು ಅವರ ನೇತೃತ್ವದಲ್ಲಿ ಜಿಲ್ಲೆಯಲ್ಲಿ ಶೈಕ್ಷಣಿಕ ಬದಲಾವಣೆಗಾಗಿ ಒಂದು ಕ್ರಾಂತಿಕಾರಿ ಮಿಷನ್ ವಿದ್ಯಾಕಾಶಿ ಯೋಜನೆ ಮೂಲಕ ಒಂದು ಕ್ರಮವನ್ನು ಏನು ತಗೋತಾ ಇದ್ದಾರೆ, ಅದು ಅಭಿನಂದನಾರ್ಹ ನಿಜವಾಗಿ. ಅದಕ್ಕಾಗಿ ಕಾರ್ಮಿಕ ಸಚಿವರು ಆ ಜಿಲ್ಲಾಧಿಕಾರಿಗಳನ್ನು ಹಾಡಿ ಹೊಗಳಿದರು, ಶ್ಲಾಘಿಸಿದರು. ಆ ಜಿಲ್ಲಾಧಿಕಾರಿಗಳು ಶಿಕ್ಷಣ ರಂಗಕ್ಕಾಗಿ ಮಾಡ್ತಾ ಇರೋ, ಕಷ್ಟಪಡ್ತಾ ಇರೋ ಒಂದು ಅವರ ಈ ಕ್ರಮವನ್ನು ಜಿಲ್ಲಾಧಿಕಾರಿಗಳು ಯಾವ ರೀತಿ ಒಂದು ಶಿಕ್ಷಣ ರಂಗಕ್ಕಾಗಿ ಹೋರಾಡ್ತಾ ಇದ್ದಾರೆ. ಒಂದು 20 ವರ್ಷಗಳ ಹಿಂದೆ ಈ ಧಾರವಾಡ ಜಿಲ್ಲೆ ಅನ್ನೋದು ಶಿಕ್ಷಣ ರಂಗದಲ್ಲಿ ಉತ್ತುಂಗ ಮಟ್ಟ ಏರಿತ್ತು. ಬರ್ತಾ ಬರ್ತಾ ಶಿಕ್ಷಣ ಮಟ್ಟ ಕುಸಿತಾ ಇತ್ತು. ಆ ಶಿಕ್ಷಣ ಗುಣಮಟ್ಟವನ್ನು ಪುನಃ ಆ ಶಿಕ್ಷಣ ರಂಗದಲ್ಲಿ ಆ ಜಿಲ್ಲೆ ಇನ್ನೂ ಹೆಚ್ಚಿನ ಸ್ಥಾನಮಾನ, ಮೊದಲಿನ ಸ್ಥಾನಮಾನ ಏನಿತ್ತು ಆ ಸ್ಥಾನಮಾನಕ್ಕಾಗಿ ದಿನವಿಡೀ ಶ್ರಮಿಸ್ತಾ ಇದ್ದಾರೆ. ಅವರೇ ಶ್ರೀಮತಿ ದಿವ್ಯಾ ಪ್ರಭು ಅವರು. ಇವರ ಒಂದು ಹೋರಾಡ್ತಾ ಇರೋ, ಒಂದು ಕಷ್ಟಪಡ್ತಾ ಇರೋ ಈ ಕಾರ್ಯವನ್ನು ಕಾರ್ಮಿಕ ಸಚಿವರು ಶ್ರೀ ಸಂತೋಷ್ ಲಾಡ್ರವರು ಶ್ಲಾಘಿಸಿದರು. ಅವರು ಜಿಲ್ಲಾಧಿಕಾರಿಗಳು ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ ಎಲ್ಲರಿಗೂ. ಎಲ್ಲ ಶಿಕ್ಷಕರು, ಶಿಕ್ಷಕರ ಸಮೂಹ ಮತ್ತು ಎಲ್ಲ ಪಾಲಕರು ಪ್ರಾಮಾಣಿಕವಾಗಿ ಕೈ ಜೋಡಿಸಿ ಸಕ್ರಿಯವಾಗಿ ಪಾಲ್ಗೊಂಡರೆ ಮೊದಲಿನ ಏನು ವಿದ್ಯಾಕಾಶಿ ಮೊದಲಿನ ಕಳೆಯನ್ನು ತರಬಹುದು. ಧಾರವಾಡ ಜಿಲ್ಲೆ ಶಿಕ್ಷಣ ರಂಗದಲ್ಲಿ ಒಂದು ಉನ್ನತ ಸ್ಥಾನಮಾನವನ್ನು ಪಡೆಯೋದ್ರಲ್ಲಿ ಸಂದೇಹನೇ ಇಲ್ಲ, ಸಂಶಯನೇ ಇಲ್ಲ ಅಂತ ದಿವ್ಯಪ್ರಭು ಅವರು ಈ ತಮ್ಮ ವಿದ್ಯಾಕಾಶಿ ಮಿಷನ್ ಒಂದು ಏನು ಪ್ರಾರಂಭ ಮಾಡಿದ್ದಾರೆ, ಅದು ನಿಜವಾಗಿಯೂ ಗ್ಯಾರಂಟಿಯಾಗಿಯೂ ಸಕ್ಸಸ್ ಆಗುತ್ತೆ, ಯಶಸ್ವಿಗೊಳ್ಳುತ್ತದೆ. ಅದಕ್ಕಾಗಿ ಸಂತೋಷ್ ಲಾಡ್ರವರು ಆ ಜಿಲ್ಲಾಧಿಕಾರಿ ಈ ಕ್ರಮವನ್ನು ಶ್ಲಾಘಿಸಿ ಕೊಂಡಾಡಿದರು.
ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಶಿಕ್ಷಕರಿಗೆ ಒಂದು ಅವಾರ್ಡ್ ಫಂಕ್ಷನ್ ಇತ್ತು. ಆ ಫಂಕ್ಷನ್ನಲ್ಲಿ ಅವರು ಜಿಲ್ಲಾಧಿಕಾರಿಗಳನ್ನು ಶ್ಲಾಘಿಸಿದರು. ಧಾರವಾಡದ ಮುರುಘಾಮಠ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿಗಳು ಸಾನ್ನಿಧ್ಯ ವಹಿಸಿದರು, ಆಶೀರ್ವಚನ ನೀಡಿದರು. ಸಮಾರಂಭದ ಅಧ್ಯಕ್ಷತೆ ವಹಿಸಿ ಶಾಸಕ NH Konareddy ಅವರು ಮಾತನಾಡಿದರು. ಶಿಕ್ಷಕರು ಕಷ್ಟಪಟ್ಟು ಕಲಿಸಿದರೆ ಮಾತ್ರ ಮಕ್ಕಳು ಉತ್ತಮ ಶಿಕ್ಷಣ ಪಡೆಯಲು ಸಾಧ್ಯವಾಗುತ್ತದೆ. ನಾವು ಉತ್ತಮ ಜೀವನ ಪಡೆಯಬೇಕಾದರೆ ಉತ್ತಮ ಶಿಕ್ಷಕರಿಂದ ಮಾತ್ರ ಸಾಧ್ಯ ಎಂದು ಅವರು ತಿಳಿಸಿದರು. ಸಭೆಯಲ್ಲಿ ಲಕ್ಷ್ಯ ಅಕಾಡೆಮಿ ಮುಖ್ಯಸ್ಥೆ ಲಕ್ಷ್ಮೀ ಹಿರೇಮಠ ಅವರು ಮಾತನಾಡಿದರು. ಉಪನಿರ್ದೇಶಕ SS Keladimath ಅವರು ಸ್ವಾಗತಿಸಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕರ್ನಾಟಕ ಬಾಲ ವಿಕಾಸ ಅಕಾಡೆಮಿ ಅಧ್ಯಕ್ಷ ಸಂಗಮೇಶ್ ಬಬಲೇಶ್ವರ್ ಕೂಡ ಉಪಸ್ಥಿತರಿದ್ದರು. ಹುಬ್ಬಳ್ಳಿ ಧಾರವಾಡ ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ಶಾಕಿರ್ ಸಂಧಿ, ಆಮೇಲೆ ಜಿಲ್ಲಾ ಪಂಚಾಯತ್ CEO Swaroop TK, ಮಾಜಿ ಲೋಕಸಭಾ ಸದಸ್ಯ IG ಸಂಧಿ, ರಾಜ್ಯ ಸರ್ಕಾರಿ ನೌಕರ ಸಂಘದ ಜಿಲ್ಲಾಧ್ಯಕ್ಷ SF Siddanagouda ಸೇರಿದಂತೆ ವಿವಿಧ ಸಮೂಹದ ಅಧಿಕಾರಿಗಳು, ಶಿಕ್ಷಕರ ಸಂಘಟನೆಗಳ ಪ್ರತಿನಿಧಿಗಳು ಪಾಲ್ಗೊಂಡಿದ್ದರು. ಸಮಾರಂಭದಲ್ಲಿ ಕಿರಿಯ ಪ್ರಾಥಮಿಕ ಶಾಲೆ 7 ಜನ ಶಿಕ್ಷಕರಿಗೆ, ಹಿರಿಯ ಪ್ರಾಥಮಿಕ ಶಾಲೆ 7 ಜನ ಶಿಕ್ಷಕರಿಗೆ ಮತ್ತು ಪ್ರೌಢಶಾಲೆ ವಿಭಾಗದ 7 ಜನ ಸಹ ಶಿಕ್ಷಕರಿಗೆ ಉತ್ತಮ ಶಿಕ್ಷಕ ಪ್ರಶಸ್ತಿ ಪ್ರದಾನ ಮಾಡಿದರು. ಸಭೆಯಲ್ಲಿ ಶಿಕ್ಷಣ ಇಲಾಖೆ ಅಧಿಕಾರಿಗಳು, ಶಿಕ್ಷಣ ಸಂಘಟನೆಗಳ ಪದಾಧಿಕಾರಿಗಳು ಮತ್ತು ಶಿಕ್ಷಕ ಸಮೂಹದವರು ಭಾಗವಹಿಸಿದರು. ಪ್ರಕಾಶ್ ಭೂತಾಳೆ ಮತ್ತು ರೇಖಾ ಭಜಂತ್ರಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ಇಂಥ ಜಿಲ್ಲಾಧಿಕಾರಿಗಳು ಪ್ರತಿಯೊಂದು ಜಿಲ್ಲೆಯಲ್ಲಿದ್ದರೆ ಆಯಾ ಜಿಲ್ಲೆಯ ಅಭಿವೃದ್ಧಿ ಗ್ಯಾರಂಟಿ. ನಮಸ್ಕಾರ ವೀಕ್ಷಕರೇ, ನಾನು ಗುರುರಾಜ್.